ಪರ್ಯಾಯ ಸಿನಿಮಾಗಳನ್ನು ನಿರ್ಮಾಣ ಮಾಡಲಿಕ್ಕೆ ಬರೋ ನಿರ್ಮಾಪಕರು ಆಸಕ್ತಿ ತೋರ್ತಾ ಇಲ್ವಾ?
ಕಾಸರವಳ್ಳಿ ಸರ್ ದ್ವೀಪ ಸಿನಿಮಾ ನಾನು ಹೆಂಗೆ ಮೂವ್ ಮಾಡುತ್ತೆ, ಆ ನೀರಿನ ಮಧ್ಯೆ ಒಂದು ದ್ವೀಪದ ಮಧ್ಯೆ ಒಂದು ಬದುಕನ್ನ ಹೆಂಗೆ ಮೂವ್ ಮಾಡುತ್ತೆ, ಆ ಥರ ಬೇರೆ ಸಿನಿಮಾಗಳು ಮಾಡಲೇ ಇಲ್ಲ.
ಸಿನಿಮಾದ ಗ್ರಾಮರ್ ತಿಳ್ಕೊಂಡಿರೋರಿಗೆ ಅವಕಾಶಗಳು ಸಿಗಲ್ಲ ಅನ್ನೋದು ಒಂದು ಮಾತು.
ವಾಸ್ತವ ಅಂತ ಹೇಳ್ತೀನಿ
ಕನ್ನಡ ಇಂಡಸ್ಟ್ರಿಯಲ್ಲಿ ಸಿಗ್ತಾ ಇರತಕ್ಕಂಥ ಗೌರವ ಮತ್ತು ಮಾನ್ಯತೆ ಬಗ್ಗೆ ಏನು ಹೇಳ್ತೀರಾ?
ಸರ್. ಸಿಕ್ಕಾಗ ತುಂಬಾ ಸಿಕ್ಕಿದೆ.
ವಾಣಿಜ್ಯ ಮಂಡಳಿ ಆಗಲಿ, ಈ ಎಲ್ಲ ದಿಗ್ಗಜರನ್ನು ನೋಡೋ ರೀತಿ ಹೇಗಿದೆ ಅಂತ?
ಇಲ್ಲ ಸರ್, ಅವ್ರಿಗೆ ಅವ್ರ ಬೆಲೆನೇ ಗೊತ್ತಿಲ್ಲ
ಈ ನಾನು ಹಾಗೆಲ್ಲೇ ಹೇಳ್ದಂಗೆ ಈ ಥರದ ಕಮರ್ಷಿಯಲ್ ಸಿನಿಮಾಗಳ ನಡುವೆ ಪರ್ಯಾಯ ಸಿನಿಮಾಗಳನ್ನು ನಿರ್ಮಾಣ ಮಾಡಲಿಕ್ಕೆ ಬರೋ ನಿರ್ಮಾಪಕರು ಆಸಕ್ತಿ ತೋರ್ತಾ ಇಲ್ವಾ ಅಥವಾ ಹಿಂದೇಟ್ ಆಗ್ತಾ ಇದ್ದಾರಾ? ಯಾಕಂದರೆ ಬರೀ ಅವಾರ್ಡ್ಗಷ್ಟೇ ಸೀಮಿತ ಆಗ್ತದೆ, ರಿವಾರ್ಡ್ ಇಲ್ಲ, ಯಾಕಪ್ಪ ಅದ್ರ ಸಮಸ್ಯೆ?
ಸರ್. ಪರ್ಯಾಯ ಸಿನಿಮಾಗಳಲ್ಲಿ ಹಿಂದೆ ಒಂದಿಬ್ಬರು ಮೂರು ನಿರ್ಮಾಪಕರಿದ್ದರು. ಮತ್ತು ನಮ್ಮ ಸಿನಿಮಾ ಕನ್ನಡ ಸಿನಿಮಾದ ದೊಡ್ಡ ನಿರ್ದೇಶಕರಿದ್ದರು.
ಹೌದು, ಬಸಂತ್ ಪಾಟೀಲ್ ಅವರೆಲ್ಲ ನೋಡಿದ್ರೆ ಒಂದಿಷ್ಟು ಸಿನಿಮಾಗಳು ಮಾಡಿದ್ರು.
ಹೌದು, ಅವ್ರು ಮಾಡಿದ್ದಾರೆ. ಕಾಸರವಳ್ಳಿ ಸರ್, ಶೇಷಾದ್ರಿ ಸರ್ ಅವರೆಲ್ಲ ಮಾಡಿದ್ದಾರೆ.
ಹೌದು.
ಅವರನ್ನ ಇಬ್ಬರು ಮೂವರು ಬಿಟ್ಟು ಬಾಕಿ ಮಾಡಿದವರೆಲ್ಲಾನು ಅದನ್ನು ಆ ಒಂದು ಮಿನಿಮಮ್ ರಿಸೋರ್ಸ್ ಇದೆಯಲ್ಲ ಅದಕ್ಕೋಸ್ಕರ ಮಾಡಿದವ್ರೆ.
ಹ್ಞೂ ಹ್ಞೂ ಹ್ಞೂ
ಅದೊಂದು ಪ್ಯೂರ್ ಸಿನಿಮಾ ಪ್ರೀತಿ ಮೇಲೆ ಮಾಡಿದ್ದಾರೆ ಅಂತ ಅನ್ನಿಸ್ಲೇ ಇಲ್ಲ ನಮಗೆ.
ಹ್ಞೂ ಹ್ಞೂ ಹ್ಞೂ
ನನಗೆ ವೈಯಕ್ತಿಕವಾಗಿ ರೀಚ್ ಆಗಲೇ ಇಲ್ಲ. ಮತ್ತು ಆ ಸಿನಿಮಾ ನೋಡೋಕೆ ಕೂತ್ಕೊಂಡಾಗ ಅದು ನಮಗೆ ತಟ್ತಾ ಇಲ್ಲ, ಕನೆಕ್ಟ್ ಮಾಡ್ತಾ ಇಲ್ಲ, ನನ್ನ ಕ್ಯಾರಿ ಮಾಡ್ತಾ ಇಲ್ಲ, ಒಂದು ಜಗತ್ತಲ್ಲಿ ಟ್ರಾವೆಲ್ ಮಾಡ್ತಾ ಇಲ್ಲ.
ಹ್ಞೂ
ಈಗ ಕಾಸರವಳ್ಳಿ ಸರ್ ದ್ವೀಪ ಸಿನಿಮಾ ನಾನು ಹೆಂಗೆ ಮೂವ್ ಮಾಡುತ್ತೆ, ಆ ನೀರಿನ ಮಧ್ಯೆ ಒಂದು ದ್ವೀಪದ ಮಧ್ಯೆ ಒಂದು ಬದುಕನ್ನ ಹೆಂಗೆ ಮೂವ್ ಮಾಡುತ್ತೆ, ಆ ಥರ ಬೇರೆ ಸಿನಿಮಾಗಳು ಮಾಡಲೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಮತ್ತು ಯಾವುದೋ ಒಬ್ಬರು ಪ್ರಯತ್ನ ಆಗಲ್ಲ ಇದು. ಯಾವುದೇ ಒಂದು ಬೆಳಿಬೇಕು ಅಂತಂದರೆ ಆ ಒಂದು ಚಳುವಳಿ ಥರ ಆಗಬೇಕು, ಇನ್ನೇನೋ ಆಗಬೇಕು ಅಂತಂದರೆ ಅದಕ್ಕೆ ಸಾಮೂಹಿಕ ಪ್ರಯತ್ನ ಬೇಕೇ ಬೇಕು. ಎಲ್ಲರೂ ಆ ನಿಟ್ಟಿನಲ್ಲಿ ಆ ಕ್ವಾಲಿಟಿನ ಮೇಂಟೈನ್ ಮಾಡಬೇಕಾಗತ್ತೆ.
ಹ್ಞೂ ಹ್ಞೂ
ಒಬ್ಬರು ಕಾಸರವಳ್ಳಿ ಸರ್ ಒಬ್ಬರು ಪ್ರಯತ್ನ ಪಟ್ಟರೆ, ಏನೋ ಬರೀ ಶೇಷಾದ್ರಿ ಅವ್ರ ಪ್ರಯತ್ನ ಪಟ್ಟರೆ, ಇನ್ಯಾರೋ ಈ ಥರ ಇಂಡಿವಿಜುವಲ್ ಪ್ರಯತ್ನಗಳು ಸಾಕಾಗಲ್ಲ.
ಓಕೆ
ಅದೊಂದು ಚಳುವಳಿ ಆಗಬೇಕು. ಅದಕ್ಕೊಂದು ಎಲ್ಲ ಥರದ ಈಗ ಸರ್ಕಾರ ಸಬ್ಸಿಡಿ ಕೊಡುತ್ತೆ. ಸಬ್ಸಿಡಿ ಕೊಡೋದು ನಾನು ಅಲ್ಲಿಗೆ ಸ್ಯಾಟಿಸ್ಫೈ ಆಗೋದಕ್ಕಲ್ಲ, ಅದು ಅದನ್ನು ಮೀರಿ ಮಾಡಿ ಇದನ್ನ ಸಮಾಧಾನ ಮಾಡ್ಕೋಬೇಕು.
ಓಕೆ ಮಾಡ್ಕೋಬೇಕು, ಅದು ಸಬ್ಸಿಡಿ. ಹ್ಞೂ
ಸೊ ಆ ಥರದಲ್ಲಿ ನಮ್ಮ ಪ್ರಯತ್ನಗಳು ಒಂದು ಮೇಜರ್ ಆಗಿ ನನಗೆ ಅನ್ಸೋದು ಪ್ರೇಕ್ಷಕರು.
ಹ್ಞೂ
ಸರ್ಕಾರದೆಲ್ಲನೂ ಬೋನಸ್ ಥರ ಇಟ್ಕೊಂಡು ಪ್ರೇಕ್ಷಕರಿಂದಾನೇ ನಾವು ಹಣ ಅದ್ರದ್ದು ರಿಕವರಿ ಮಾಡ್ಕೊಳ್ಳೋ ಪ್ರಯತ್ನಗಳು ಮಾಡಬೇಕಾಗಿತ್ತು ಅಂತ.
ಹ್ಞೂ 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 ನಾನು ಕಂಡಂಗೆ ಅಥವಾ ಬೇರೆಯವ್ರು ಹೇಳ್ದಂಗೆ ಸಿನಿಮಾದ ಗ್ರಾಮರ್ ತಿಳ್ಕೊಂಡಿರೋರಿಗೆ ಅವಕಾಶಗಳು ಸಿಗಲ್ಲ ಅನ್ನೋದು ಒಂದು ಮಾತು. ಸೊ ಬಹುಶಃ ಅದು ಅತಿಯಾದ ನಾಲೆಡ್ಜ್ ಕಾರಣನೋ ಅಥವಾ ಅಕಾಡೆಮಿಕ್ ಆಗಿ ತಿಳ್ಕೊಂಡಿರೋದು ತಿಳುವಳಿಕೆ ಕಾರಣ, ಅದೇ ಶತ್ರು ಆತ ಏನು ಅಂತ.
ಅಲ್ಲ, ಈಗ ಅಕಾಡೆಮಿಕ್ ತಿಳ್ಕೊಂಡಿರೋ ಸಮಸ್ಯೆ ಅಂತ ಹೇಳಲ್ಲ, ಅದನ್ನ ವಾಸ್ತವ ಅಂತ ಹೇಳ್ತೀನಿ.
ಹಾಂ,
ಸಮಸ್ಯೆ ಯಾರಿಗೆ ಆಗುತ್ತೋ ಅದು ಅವ್ರ ಸಮಸ್ಯೆ.
ಓಕೆ.
ವಾಸ್ತವ ಏನಂತಾರೆ, ನೀವು ಕತೆ ಕೇಳೋ ಪ್ರೊಡ್ಯೂಸರ್ಸ್ ಇದಾರಲ್ಲ, ಈ ಅಕಾಡೆಮಿಕ್ಗೆ ಅವ್ರದ್ದು ಮ್ಯಾಚ್ ಆಗಲ್ಲ.
ಹ್ಞೂ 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 ಹ್ಞೂ
ಸಮಸ್ಯೆ ಅಂತ ಅನ್ನೋದಕ್ಕೆ ವಾಸ್ತವ ಅದು.
ಹೌದು.
ಈಗ ಒಬ್ಬರು ಅಕಾಡೆಮಿಕ್ ಆಗಿ ತಿಳ್ಕೊಂಡಿರ್ತಾರೆ ಸಿನಿಮಾನ, ಅದನ್ನ ಹೋಗಿ ಹೇಳಿದಾಗ ಕೇಳಿಸ್ಕೊಳ್ಳೋರ್ಗು ಅಕಾಡೆಮಿಕ್ ಆಗಿ ನಾಲೆಡ್ಜ್ ಇರ್ಬೇಕಲ್ವಾ?
ಇರಬೇಕು, ಹೌದು.
ಆ ನಾಲೆಡ್ಜ್ ಇಲ್ಲ ಅಂತ ಏನಾಗತ್ತೆ? ಈಗ ನಾಲೆಡ್ಜ್ ಇರೋ ನಿರ್ಮಾಪಕರು ನಮ್ಮ ಕನ್ನಡದಲ್ಲಿ ಎಷ್ಟು ಜನ ಇದ್ದಾರೆ ಅಕಾಡೆಮಿಕ್ ಆಗಿ ನಾಲೆಡ್ಜ್? ಸಿನಿಮಾದ ಗಾಂಧಿನಗರ್ ಲೆಕ್ಕಾಚಾರ ಅಲ್ಲ, ಒಂದು ಸಿನಿಮಾ ಅನ್ನೋದು ಏನು, ಇಸಮ್ಗಳೇನು, ಆಯ್ತಾ, ಎಲ್ಲಿಂದ ಸಿನಿಮಾದ ಎವಲ್ಯೂಷನ್ ಆಗಿ ಎಲ್ಲೆಲ್ಲೆಲ್ಲಿ ಏನೇನೋ ಸ್ವರೂಪ ಪಡ್ಕೊಂಡು ಹೇಗೆ ಇಂಡಿಯಾದಲ್ಲಿ ಬೇರೆ ಥರದಲ್ಲಿ ಬೆಳೀತಾ ಇದೆ, ಆಯಿತಾ.
ಹೌದು. ಹಾಂ. ಹ್ಞೂ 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 ಹ್ಞೂ
ಅದು ತಮಿಳ್ ಮೂಮೆಂಟ್ ಆಗ್ಬೋದು, ಬಾಲಚಂದರ್ ಸರ್ ಹುಟ್ಟಾಕಿದ ಒಂದು ಶಿಷ್ಯ ಪರಂಪರೆ ಆ ಮೂಮೆಂಟ್ ಆಗ್ಬೋದು, ಅಲ್ಲಿ ಕಟ್ತಾ ಇದ್ದ ಮೆಟಾಫರ್ಸ್ ಆಗ್ಬೋದು, ಅಲ್ಲಿ ತರ್ತಾ ಇದ್ದ ಪೊಲಿಟಿಕಲ್ ಸ್ಟೇಟ್ಮೆಂಟ್ಸ್ ಆಗ್ಬೋದು, ಕಲ್ಚರಲ್ ಪಾಲಿಟಿಕ್ಸ್ ಆಗ್ಬೋದು.
ಹ್ಞೂ ಹ್ಞೂ
ಈ ಥರದ ಪರಿಭಾಷೆಗಳು ಏನೇನಿದೆ ಇದ್ರ ಬಗ್ಗೆ ನಾಲೆಡ್ಜ್ ಇರೋಂಥ ಪ್ರೊಡ್ಯೂಸರ್ಗಳು ನಮ್ಮಲ್ಲಿ ಎಷ್ಟು ಜನ ಇದ್ದಾರೆ?
ಹ್ಞೂ
ದುಡ್ಡು ಹಾಕೋರು ಇದ್ದಾರೆ, ಪರಿಭಾಷೆ ತಿಳ್ಕೊಂಡಿರೋರು ತುಂಬ ಕಡಿಮೆ.
ಕರೆಕ್ಟ್. ಹ್ಞೂ ಹ್ಞೂ
ಸೊ ಆ ಥರ ಇದ್ದಾಗ ಇವ್ರು ಹೋಗಿ ಅವ್ರ ಕತೆ ಹೇಳಿದಾಗ ನನಗೂ ಎಕ್ಸ್ಪೀರಿಯನ್ಸ್ ಆಗಿದೆ, ನಂದೇ ಪರ್ಸನಲ್ ಎಕ್ಸ್ಪೀರಿಯನ್ಸ್. ನೀನೋ ಒಂದು ಕತೆ ಹೇಳಕ್ ಹೋದಾಗ ಇದನ್ನೆಲ್ಲ ಯಾರು ನೋಡ್ತಾರೆ, ಇದು ಏನು ಅದು ಯಾರು ಗೊತ್ತಾಗತ್ತೆ?
ಹ್ಞೂ ಸೊ ಅಲ್ಲಿ ಅವ್ರಿಗೆ ನಾಲೆಜ್ ಕಮ್ಮಿ ಅಂತ ಹೇಳ್ತಿದ್ದೀರಾ ನೀವು.
ಹೌದು, ಬಟ್ ಅಲ್ಲೇ ಹಾಗಂತ ಹೇಳ್ಬಿಟ್ಟು ನಾವು ಅವ್ರ ನಾಲೆಡ್ಜ್ ಇಲ್ಲ ಅಂತ ಹೇಳಿ ಸಿನಿಮಾ ಮಾಡದಿರೋಕ್ಕಾಗತ್ತಾ?
ಹ್ಞೂ
ಆಗಲ್ಲ.
ಅಲ್ಲಿ ಕಾಂಪ್ರಮೈಸ್ ಆಗ್ತದ ಅವಾಗ ಅನಿವಾರ್ಯ.
ಹೌದು, ಕಾಂಪ್ರಮೈಸ್ ಎಲ್ಲಾಗ್ತೀವಿ ಅಂತಂದ್ರೆ ಅವ್ರಿಗೆ ಜಾಸ್ತಿ ನಾನು ನಾಲೆಡ್ಜ್ ಕೊಡೋಕೆ ಹೋಗಲ್ಲ.
ಹ್ಞೂ
ಬಟ್ ಪ್ರಯತ್ನ ಏನಿರುತ್ತೆ ಅಂತಂದ್ರೆ ಅವ್ರನ್ನ ಬ್ಯಾಲೆನ್ಸ್ ಮಾಡಿಕೊಂಡು ಈ ಸಿನಿಮಾನ ಎಕ್ಸಿಕ್ಯೂಟ್ ಮಾಡೋದ್ರ ಮೇಲೆ ಟ್ರೈ ಮಾಡ್ತೀವಿ.
ಹ್ಞೂ ಓಕೆ. ನೀವೇನು ಈಗ ಪರ್ಯಾಯ ಸಿನಿಮಾಗಳು ಅಂತ ಹೇಳಿದರೆ, ಈ ಪರ್ಯಾಯ ಸಿನಿಮಾಗಳ ಮೂಲಕ ಕನ್ನಡ ಇಂಡಸ್ಟ್ರಿ ಅಲ್ಲದೆ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಸುದ್ದಿಯಾದಂಥವರು ಕಾಸರವಳ್ಳಿ ಅವರು, ಶೇಷಾದ್ರಿ ಅವರಿದ್ದಾರೆ, ಬರಗು ರಾಮಚಂದ್ರಪ್ಪ ಇದ್ದಾರೆ, ಸೊ ಅಭಯ್ ಸಿಂಹ, ಲಿಂಗದೇವರು, ನಿಮ್ಮನ್ನು ಸೇರಿಸಿ ನಿಮ್ಗಳಿಗೆಲ್ಲ ಕನ್ನಡ ಇಂಡಸ್ಟ್ರಿ ಈಗಿನ ಮಟ್ಟಕ್ಕೆ ಕನ್ನಡ ಇಂಡಸ್ಟ್ರಿಯಲ್ಲಿ ಸಿಗ್ತಾ ಇರತಕ್ಕಂಥ ಗೌರವ ಮತ್ತು ಮಾನ್ಯತೆ ಬಗ್ಗೆ ಏನು ಹೇಳ್ತೀರಾ?
ಸೊ ಸಿಕ್ಕಾಗ ತುಂಬಾ ಸಿಕ್ಕಿದೆ.
ಓಕೆ, ಅಲ್ಲ ಅಟ್ ಪ್ರೆಸೆಂಟ್ ಈಗ.
ಅಟ್ ಪ್ರೆಸೆಂಟಲ್ಲಿ ನಾವು ಒಟ್ಟಾರೆಯಾಗಿ ಈಗ ನಾನು ಅವ್ರ ಸಾಲಲ್ಲಿ ನನ್ನನ್ನು ತುಂಬ ಚಿಕ್ಕವನ್ ಥರ ಟ್ರೀಟ್ ಮಾಡ್ತೀನಿ.
ಓಕೆ.
ಯಾಕಂತಂದರೆ ಅವ್ರಿಗಿರೋ ನಾಲೆಡ್ಜು ಈಗ Abhay FTI gold medalist, ಸೊ ಅವ್ರದ್ದೆಲ್ಲ ನಾಲೆಡ್ಜ್ ವೈಸು ನನ್ನ ಕಡಿಮೆನೇ.
ಹ್ಞೂ ಹ್ಞೂ ಹೌದು. ಹ್ಞೂ
ಯಾಕಂದರೆ ನಾನು ಅಕಾಡೆಮಿಕ್ ಸಿನಿಮಾ ಸ್ಟೂಡೆಂಟ್ ಅಲ್ವೇ ಅಲ್ಲ, ನಾನು ಅಕಾಡೆಮಿಕಾಗಿ ಪೇಂಟಿಂಗ್ ಸ್ಟೂಡೆಂಟು. ಬಟ್ ಸಿನಿಮಾನ ಇಷ್ಟಪಟ್ಟು ಕಲ್ತ್ಕೊಂಡು ಸಿನಿಮಾ ಮಾಡ್ತಾ ಇರೋದು. ಬಟ್ ಅವ್ರಿಗೆ ಸಿಗ್ಬೇಕಾದ್ರೆ ಗೌರವ ಎಲ್ಲಾಗತ್ತೆ ಅಂತಂದರೆ ಅವ್ರಿಗೆ ಸಿನಿಮಾ ಅವ್ರಿಗಿರೋ ಗೌರವ ಅದೇ ಇದೆ, ಆ ಗೌರವದಲ್ಲಿ ಏನು ಕಡಿಮೆ ಆಗಿಲ್ಲ.
ಹ್ಞೂ
ಪ್ರಾಬ್ಲಮ್ ಏನಂತಂದರೆ ಆ ಗೌರವಕ್ಕೆ ತಕ್ಕಂಗೆ ಅವ್ರ ಮೇಲೆ ನಂಬಿಕೆ ಇಟ್ಟು ಸಿನಿಮಾ ಇನ್ವೆಸ್ಟ್ ಮಾಡೋ ಅಂತ ಪ್ರೊಡ್ಯೂಸರ್ಸ್ ಇಲ್ಲ ಈಗ.
ನಾನು ಹೇಳಿದ್ದು ಇನ್ನೊಂದು ಅರ್ಥ ಅಂದರೆ ನೀವು ಹೇಳ್ತಾ ಇರೋದು ಕರೆಕ್ಟು, I agree.
ವಾಣಿಜ್ಯ ಮಂಡಳಿ ಆಗಲಿ, ಕಲಾವಿದರ ಸಂಘ, ನಿರ್ಮಾಪಕ ಸಂಘ ಅಂತ ಇದೆ. ಈ ಎಲ್ಲ ದಿಗ್ಗಜರನ್ನು ನೋಡೋ ರೀತಿ ಹೇಗಿದೆ ಅಂತ.
ಇಲ್ಲ ಸರ್, ಅವ್ರಿಗೆ ಅವ್ರ ಬೆಲೆನೇ ಗೊತ್ತಿಲ್ಲ.
ಅದನ್ನೇ ಹೇಳ್ತೀನಿ.
ವಾಣಿಜ್ಯ ಮಂಡಳಿರೋರ್ಗಾಗ್ಲಿ, ಯೂನಿಯನ್ನಲ್ಲಿರೋರಾಗಲಿ ಯಾರಿಗೂ ಕಾಸರವಳ್ಳಿ ಸರ್ ವ್ಯಾಲ್ಯೂ ಗೊತ್ತಿಲ್ಲ ಸರ್.
ಯಾಕಂದರೆ ಇವು
ಸರ್ ವಾಣಿಜ್ಯ ಮಂಡಳಿ ಬಿಟ್ಟಾಕಿ ಇಡೀ ಕನ್ನಡ ಇಂಡಸ್ಟ್ರಿಯಲ್ಲಿ ಕಾಸರವಳ್ಳಿ ಸರ್ಗಿರೋ ವ್ಯಾಲ್ಯೂ ಯಾರಿಗೂ ತುಂಬ ಜನ ಗೊತ್ತೇ ಇಲ್ಲ,
ಹಾಂ ಕರೆಕ್ಟ್, ಇವರೆಲ್ಲ ಕನ್ನಡ ಇಂಡಸ್ಟ್ರಿನ ಬೇರೆ ಲೆವೆಲಿಗೆ ತಗೊಂಡೋದು ಅಂತಾರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ.
ಆಯಿತಾ? ಇವತ್ತಿಗೆ ನಾವು 2-3 ವರ್ಷದಿಂದ ಏನು ನಮ್ಮ ಕನ್ನಡ ಸಿನಿಮಾ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸ್ಕೊಂಡಿದ್ದೆ, ಇವೆಲ್ಲ ಮಾತಾಡ್ತಾ ಇರೋದು ಈ ಆಫ್ಟರ್ 2010 2000 ನಂತರ ಹುಟ್ಟಿದವರು, ಮಿಲೇನಿಯಂ ಜನ್ರೇಷನ್ಗೆ ಇವತ್ತಿಗೆ ಕನ್ನಡ ಇಂಡಸ್ಟ್ರಿ.
ಹ್ಞೂ ಹ್ಞೂ ಹೌದು ಹೌದು,
ಸರ್, 70s 80s ನಾವು ಇಂಟರ್ನ್ಯಾಷನಲ್ ಫಿಲ್ಮಲ್ಲಿ ಕನ್ನಡನ ಕನ್ನಡದ ಸಿನಿಮಾನೇ ತಗೊಂಡೋಗಿದ್ದೀವಿ.
ಕರೆಕ್ಟ್.
ಆಯಾ ಭಾಷೆಗೆ ಡಬ್ ಮಾಡಲ್ಲ.
ಹ್ಞೂ
ತುಂಬ ಇಂಪಾರ್ಟೆಂಟು. ಕನ್ನಡ ಸಿನಿಮಾನ ಕನ್ನಡದ ಭಾಷೆಯಲ್ಲೇ ಜಗತ್ತಿಗೆ ತೋರಿಸ್ಬಿಟ್ಟಿದ್ದೀವಿ.
ಹ್ಞೂ ಪ್ಯಾನ್ ಇಂಡಿಯಾ ಅಲ್ಲ ಅದು.
ಪ್ಯಾನ್ ಇಂಡಿಯಾ ಅಲ್ಲ, ಪ್ಯಾನ್ ವರ್ಲ್ಡಲ್ಲಿ ಕನ್ನಡ ಸಿನಿಮಾನೇ ತೋರಿಸಿರೋದು.
ಹ್ಞೂ ಓಕೆ,
ಆಯಾ ಭಾಷೆಯಲ್ಲಿ ತೋರಿಸಿರೋದಲ್ಲ, ಕನ್ನಡ ಸಿನಿಮಾನೇ.
ಹೌದು,
ಅಲ್ಲಿ ನೋಡಿರೋ ಪ್ರತಿಯೊಬ್ಬ ಪ್ರೇಕ್ಷಕನು ಕನ್ನಡ ಭಾಷೆನೇ ಕೇಳಿಸ್ಕೊಂಡಿದ್ದಾರೆ, ಕನ್ನಡ ಭಾಷೆಯ ಸೊಗಡನ್ನು ಕೇಳಿಸ್ಕೊಂಡಿದ್ದಾರೆ, ಆಯ್ತಾ?
ಕೇಳಿಸ್ಕೊಂಡಿದ್ದಾನೆ.
ಸೊ ಆ ಥರದಲ್ಲಿ ರೀಚ್ ಮಾಡಿಸಿದವರು ಕಾಸರವಳ್ಳಿ ಸರು ಅವರೆಲ್ಲ ಹಿರಿಯರು.
ಹ್ಞೂ ಹ್ಞೂ ಹ್ಞೂ
ಅವ್ರ ವ್ಯಾಲ್ಯೂ ನಮ್ಮಲ್ಲಿ ಗೊತ್ತೇ ಇಲ್ಲ. ಏನೋ ಕಾಸರವಳ್ಳಿ ಸರ್ ಬಗ್ಗೆ ಓದ್ಕೊಂಡಿರೋರಿಗೆ, ತಿಳ್ಕೊಂಡಿರೋರಿಗೆ ಇಡೀ ಇಂಡಸ್ಟ್ರಿಯ ಸಮಗ್ರದಲ್ಲಿ ಒಂದು 5% ಜನಕ್ಕಷ್ಟೇ ಕಾಸರವಳ್ಳಿ ಸರ್ ಆಗ್ಬೋದು, ಲಿಂಗದೇವ್ರ ಸರ್ ಆಗ್ಬೋದು, ಬರ್ಗೂರ್ ಸರ್ ಆಗ್ಬೋದು, ಪಿ ಶೇಷಾದ್ರಿ ಸರ್ ಆಗ್ಬೋದು.
ಹ್ಞೂ
9 cinema national award sir P Seshadri sir.
ಹೌದು ಹೌದು,
So ಅವರ ವ್ಯಾಲ್ಯೂನ ನಾವು ಅರ್ಥನೇ ಮಾಡ್ಕೊಂಡಿಲ್ಲ. ಅವರ ಇನ್ಪುಟ್ಸ್ನ ಅಡಾಪ್ಟ್ ಮಾಡ್ಕೊಳ್ಳೋದ್ರಲ್ಲೂ ನಾವು ಸೋಲ್ತಾ ಇದ್ದೀವಿ.
ಒಂದು ಹ್ಞೂ ಹ್ಞೂ ಹ್ಞೂ
ಸೊ ಅದರ ಮಧ್ಯದಲ್ಲಿ ಇವತ್ತಿಗೆ ಹೊಸ ಇವತ್ತಿನ ಕಂಟೆಂಪ್ರರಿ ಏನಿದೆಯಲ್ಲ ಸಿನಿಮಾ ಜಗತ್ತು, ಇವತ್ತು ಅದೇ ಹೇಳೋದಲ್ಲ, ಸಿನಿಮಾಗೆ ಇನ್ವೆಸ್ಟ್ಮೆಂಟ್ ತೋರಿಸುತ್ತಲ್ಲ, ಅದ್ರದ್ದು ವ್ಯಾಪ್ತಿನೇ ಚೇಂಜ್ ಆಗ್ಬಿಟ್ಟಿದೆ ಈಗ.
ಹ್ಞೂ ಕರೆಕ್ಟ್.
ಸೊ ಆ ವ್ಯಾಪ್ತಿ ಚೇಂಜ್ ಆದಾಗ ಈ ಸಿನಿಮಾ ಇಂಡಸ್ಟ್ರಿಯಲ್ಲಿ ನಮ್ಮ ಬೇರೆ ಎಲ್ಲಿತ್ತು, ನಮ್ಮ ಐಡೆಂಟಿಟಿ ಎಲ್ಲಿತ್ತು, ಅದನ್ನು ಇವತ್ತು ಯಾವ ಸ್ವರೂಪದಲ್ಲಿ ಬೆಳೆಸ್ಕೊಂಡು ಬಳಸ್ಕೊಂಡು ನಾವು ಬೆಳಿಬೇಕು ಅನ್ನೋ ಒಂದು ಚರ್ಚೆಗಳೇ ಆಗ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಸಮಸ್ಯೆ ಇರೋದಲ್ಲಿ ನಮ್ಮಲ್ಲಿ ನಾಂದಿ ಆಗ್ಬೋದು, ಸಂಸ್ಕಾರ ಆಗ್ಬೋದು, ಘಟಶ್ರಾದ್ದ ಆಗ್ಬೋದು, ಆಯಿತಾ? ಘಟಶ್ರಾದ್ದ ಈ ಸಿನಿಮಾಗಳದ ರೂಟ್ ಲೆವೆಲ್ ಒಂದು ಎಸೆನ್ಸ್ ಇತ್ತಲ್ಲ, ಅದೇ ಇವತ್ತಿಗೂ ಉಳ್ಕೊಂಡಿರೋದು.
ಹೌದು ಹೌದು, ಉಳ್ಕೊಂಡಿರೋದು. ಹೌದು.
ಇವತ್ತು ಘಟಶ್ರಾದ್ದ ಸಿನಿಮಾ ಅಂತಾರಾಷ್ಟ್ರೀಯದ ಇದು ಮಾರ್ಟಿನ್ ಸೋರ್ಸಸ್ ಅವರು ಏನು ಅದನ್ನು ಡಿಜಿಟಲೈಸ್ ಮಾಡ್ತಾ ಇದ್ದಾರೆ ವರ್ಲ್ಡ್ ಬೆಸ್ಟ್ ಸಿನಿಮಾಗಳಲ್ಲಿ. ಅದ್ರಲ್ಲಿ ಕನ್ನಡದಲ್ಲಿ ಘಟಶ್ರಾದ್ದ ಇದೆ,
ಹ್ಞೂ ಹ್ಞೂ ಹೌದು ನೋಡಿ, ಸಂಸ್ಕಾರ ವಿಚಾರಕ್ಕೆ ಬಂದರೆ ಅದು ಕೂಡ ಅಷ್ಟೇ.
ಆಯ್ತಾ?
ಹ್ಞೂ
ಸೊ ಆ ಥರದ ಒಂದು ಕನ್ನಡದ ಇದಿದೆಯಲ್ಲ, ಅದನ್ನು ನಾವು ಅರ್ಥ ಮಾಡ್ಕೋಬೇಕು.
ಹ್ಞೂ ಹ್ಞೂ
ಅದನ್ನು ಇವತ್ತಿನ ಜನ್ರೇಷನ್ ತಲೆಯಲ್ಲಿ ಇಟ್ಕೊಂಡು ಯಾವ ಮಟ್ಟದಲ್ಲಿ ನಮ್ಮನ್ನು ನಾವು ಅಪ್ಡೇಟ್ ಮಾಡಿಕೊಂಡು, ಅಂದರೆ ಇವತ್ತಿನ ಪ್ರೆಸೆಂಟ್ ಕಂಟೆಂಪ್ರರಿ ಆಕ್ಟಿವ್ ಆಗಿರೋರು ಅದನ್ನು ಬಳಸ್ಕೊಂಡು ನಾವು ನೆಕ್ಸ್ಟ್ ಹೊಸದಾಗಿ ಏನು ಕೊಡ್ಬೋದು ಇಂಡಸ್ಟ್ರಿ ಪ್ರೇಕ್ಷಕರಿಗೆ ಅನ್ನೋದ್ರ ಬಗ್ಗೆ ಚರ್ಚೆಗಳಾಗಬೇಕು.
ಹ್ಞೂ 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 ಹ್ಞೂ
ಆ ಚರ್ಚೆಗಳಲ್ಲಿ ನಾವು ಇನ್ನೂ ಹಿಂದೆ ಇದ್ದೀವಿ.
ಹಿಂದೆ ಉಳಿದಿದ್ದೀವಿ, ಕರೆಕ್ಟ್. ಇವತ್ತಿನ ನಿರ್ಮಾಪಕರಿಗೆ ಬೇಕಾಗಿರೋದು ಕಂಟೆಂಟ್ ಸಿನಿಮಾಗಳು ಅಥವಾ ಕಮರ್ಷಿಯಲ್ ಸಿನಿಮಾಗಳು? ಸೊ ನೀವು ಕಂಡಂತೆ, ಯಾಕಂದರೆ ಒಂದಿಷ್ಟು ಕತೆಗಳನ್ನ ಹಿಡ್ಕೊಂಡು ಹೋಗ್ತೀರಿ, ಅಪ್ರೋಚ್ ಮಾಡ್ತೀರಿ. ಸೊ ಅವರ ಸ್ವಭಾವ, ಮನೋಭಾವ, ಪರಿಸ್ಥಿತಿ ಹೇಗಿರುತ್ತೆ ಅಂತ.
ಅಲ್ಲ, ಅವ್ರಿಗೆ ಏನೂ ಇಲ್ಲ ಸರ್, ಅವ್ರ ಹತ್ರ ಕಾಸಿರುತ್ತೆ.
ಓಕೆ.
ಅದು ಡೈರೆಕ್ಟರ್ಗಳ ರೆಸ್ಪಾನ್ಸಿಬಿಲಿಟಿ ಸರ್.
ಹೆಂಗೆ ಅಪ್ರೋಚ್ ಮಾಡ್ತೀವಿ ಅನ್ನೋದು.
ಅಪ್ರೋಚ್ ಮಾಡಿ ಅವ್ರನ್ನೂ ಕೈಂಡ್ ಆಫ್ ಎಜುಕೇಟ್ ಮಾಡಿಕೊಂಡು ಅವ್ರಿಗೆ ನಿರಾಸೆ ಆಗದಿರ, ಜಿಗುಪ್ಸೆ ಆಗದಿರ, ಅವ್ರಿಗೂ ಖುಷಿ ಆಗೋ ಥರ ಅವ್ರನ್ನೂ ಸ್ವಲ್ಪ ಮೇಲಕ್ಕೆತ್ತಿ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಅವ್ರು ದುಡ್ಡಿದೆ ಅಂತ ಹೇಳ್ಬಿಟ್ಟು ನಾವು ಅವ್ರನ್ನ ತೀರಾ ಮೂಲೆ ಗುಂಪು ಮಾಡೋದು ತಪ್ಪಾಗತ್ತೆ.
ಹೌದು,
ಯಾಕಂತಂದ್ರೆ ಆ ವಾತಾವರಣನೇ ಬಂದಿಲ್ಲ, ಹಾಗಾಗಿ ಅವರು ಅದ್ರ ಬಗ್ಗೆ ನಾಲೆಜ್ ತಗೊಂಡಿಲ್ಲ. ಸೊ ನಾವು ಅವ್ರನ್ನ ಹ್ಯಾಂಡಲ್ ಮಾಡೋ ರೀತಿಯಲ್ಲಿ ಒಂದು ಹಂಬಲ್ ಇಳಿಬೇಕಾಗತ್ತೆ. 4 ಸ್ಟೆಪ್ಪಲ್ಲಿ 10 ಸ್ಟೆಪ್ ಆದ್ರೂ ಇಳಿಬೇಕಾಗತ್ತೆ.
ಕರೆಕ್ಟ್. ಹ್ಞೂ ಹ್ಞೂ
ನಾವು ಹೋಗ್ಬಿಟ್ಟು ಏಯ್ ಸರ್ ನಿಮ್ಗೆ ಗೊತ್ತಾಗಲ್ಲ ಸರ್ ಅಂತೆಲ್ಲ ಹೇಳ್ಬಾರ್ದು. ಸರ್ ಅದು ಹಾಗಲ್ಲ ಹೀಗೆ ಅಂತ ಎಕ್ಸ್ಪ್ಲೈನ್ ಮಾಡಬೇಕಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಅವ್ರ ಅರ್ಥನೇ ಮಾಡ್ಕೊಳಕ್ಕೆ ರೆಡಿ ಇಲ್ಲೋ ಬಿಟ್ಟು ಬಂದ್ಬಿಡೋದು ಬೆಟರು.
ಹ್ಞೂ ಹ್ಞೂ
ಅದು ಬಿಟ್ಬಿಟ್ಟು ನಾವು ಏಯ್ ಸರ್ ನಿಮ್ಗೆ ಗೊತ್ತಾಗಲ್ಲ, ಇದು ಹಂಗಲ್ಲ ಸರ್, ಇದು ಆ ಥಿಯರಿ ಸರ್, ಈ ಥಿಯರಿ ಸರ್ ಅಂತೆಲ್ಲ ಸುಮ್ಮನೆ ಅವ್ರನ್ನ ಏನು ಕನ್ಫ್ಯೂಸ್ ಮಾಡೋಕೆ ಹೋಗ್ಬಾರ್ದು. ಕನ್ವಿನ್ಸಿಂಗಲ್ಲಿ ಅವ್ರು ಬೆಳೆ, ಅವ್ರಿಗೂ ಒಂದು ಟೇಸ್ಟ್ ಹತ್ತಬೇಕು.
ಹ್ಞೂ ಹ್ಞೂ
ಆ ಟೇಸ್ಟ್ ಹತ್ತಿದಾಗ ಅದು ನಿರಂತರ ಪ್ರಕ್ರಿಯೆ ಆಗತ್ತೆ. ಅವ್ರಿಗೂ ಸಿನಿಮಾ ಬಗ್ಗೆ ಒಂದು ಪ್ರೀತಿ ಮೂಡುತ್ತೆ.
ಹ್ಞೂ
ಸಿನಿಮಾ ಅನ್ನೋದು ಬರೀ ಕಾಸು ಹಾಕಿ ಕಾಸು ತೆಗೆಯೋ ಒಂದು ವ್ಯವಹಾರ ಅಲ್ದಿರ ಅದಕ್ಕಿರುವಂಥ ವ್ಯಾಪ್ತಿ ಅರ್ಥ ಆಗತ್ತೆ.
ಹೌದು.
ಸೊ ಆ ಪ್ರಯತ್ನಗಳನ್ನ ನಾಲೆಡ್ಜ್ ಇರೋಂಥವ್ರು ಎಷ್ಟು ಹಂಬಲ್ ಆಗುತ್ತೆ ಅಷ್ಟು ಹಂಬಲಲ್ಲಿ ಅವ್ರನ್ನ ಕನ್ವಿನ್ಸ್ ಮಾಡಿ ಅವ್ರನ್ನ ಜೊತೆಲಿ ನಡ್ಸ್ಕೊಳ್ಳೋದ್ರ ಬಗ್ಗೆ ಪ್ಲಾನ್ ಮಾಡಬೇಕು.